ಮಡಿವಾಳ ಸಮಾಜವು ಪ್ರಮುಖ ಕಾಯಕ ಸಮುದಾಯಗಳಲ್ಲಿ ಒಂದಾಗಿದೆ. ಆರ್ಥಿಕ, ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಈ ಜನಾಂಗವು ಹಿಂದುಳಿದಿರುವುದಕ್ಕೆ ಶಿಕ್ಷಣದ ಕೊರತೆಯ ಕಾರಣ. ಪೋಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿ, ಇದೇ ಶಾಶ್ವತ ಪರಿಹಾರ ಎಂದು ಮಾಚಿದೇವ ಮಹಾಸಂಸ್ಥಾನ ಮಠ ಚಿತ್ರದುರ್ಗದ ಜಗದ್ಗುರು ಶ್ರೀ ಬಸವ ಮಾಚಿದೇವ ಮಹಾಸ್ವಾಮಿಗಳು ಕರೆ ನೀಡಿದರು. ಅವರು ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಶಿರಾತಾಲೂಕು ಮಡಿವಾಳ ಮಾಚಿದೇವರ ಸಂಘ ಹಾಗೂ ಶ್ರೀ ವೀರಗಂಟೆ ಮಡಿವಾಳ ಮಾಚಿದೇವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಶ್ರೀ ಮಡಿವಾಳ ಮಾಚಿದೇವರ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಮಾತನಾಡಿದರು. ಸಿರಾದ ಮಡಿವಾಳ ಮಾಚಯ್ಯ ದೇವಸ್ಥಾನದ ಪಕ್ಕದಲ್ಲಿರುವ ಜಜಮ್ಮನ ಕಟ್ಟೆಯನ್ನ ಮಡಿವಾಳ ಮಾಚಯ್ಯನ ಕೆರೆ ಎಂದು ನಾಮಕರಣ ಮಾಡಬೇಕು. ಆರ್ಥಿಕ ಅಥವಾ ಆರ್ಥಿಕ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಿರುವ ಈ ಜನಾಂಗವನ್ನ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ಎಂದು ಒತ್ತಾಯಿಸಿದರು. ತುಮಲ್ ನಿರ್ದೇಶಕ ಎಸ್ಆರ್ ಗೌಡ ಮಾತನಾಡಿ, ನಂಬಿಕೆ, ವಿಶ್ವಾಸ ಹಾಗೂ ಪ್ರಾಮಾಣಿಕತೆಗೆ ಆದರ್ಶವಾದ ಜನಾಂಗವೆಂದರೆ ಅದು ಮಡಿವಾಳ ಸಮಾಜ. ಪರಿಶಿಷ್ಟ ಜಾತಿಗೆ ಸೇರ್ಪಡೆಯ ಬಗ್ಗೆ ನಿಮ್ಮ ಹೋರಾಟ ಸಫಲತೆ ಹೊಂದಬೇಕಾದರೆ ಸಂಘಟನಾತ್ಮಕ ಹೋರಾಟದ ಕಿಚ್ಚನ್ನ ಬೆಳೆಸುವುದರ ಮೂಲಕ ಸಮಾಜವನ್ನ ಜಾಗೃತಗೊಳಿಸಬೇಕು. ಆಗ ಮಾತ್ರ ರಾಜಕೀಯ ಶಕ್ತಿಯಾಗಿ ಬೆಳೆಯುವುದು ಸಾಧ್ಯವಾಗುತ್ತೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ನಗರಸಭೆ ಸದಸ್ಯ ಉಮಾ ವಿಜಯರಾಜ್ ಮಾತನಾಡಿ, ನಿರಂತರ ಹೋರಾಟ, ಪ್ರಾಮಾಣಿಕ ಪ್ರಯತ್ನ ಎಂತಹ ತಳಮಟ್ಟದ ವ್ಯಕ್ತಿಯನ್ನ ಕೂಡ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತದೆ ಎಂಬುದಕ್ಕೆ ಉದಾಹರಣೆ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಅದಕ್ಕಾಗಿ ಯಾರಿಗೂ ನಮ್ಮ ಜಾತಿ ಬಗ್ಗೆ ಕೀಳು ಭಾವನೆ ಬೇಡ ಎಂದು ತಿಳಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಮುದಿಮಡು ರಂಗಶಾಮಯ್ಯ ಮಾತನಾಡಿ, ಸಮಾಜದಲ್ಲಿ ಓದುವ ಬಡ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವುದರ ಮೂಲಕ ಅವರ ಶಿಕ್ಷಣಕ್ಕೆ ಒತ್ತು ನೀಡಬೇಕು. ಅಂತಹ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೇರಿದರೆ ಮತ್ತೆ ಬಡ ವಿದ್ಯಾರ್ಥಿಗಳ ಓದಿಗೆ ಸಹಕಾರವಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿರಾ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷ ಬಿಕೆ ಈಶ್ವರ್, ನಗರಸಭೆ ಸದಸ್ಯರುಗಳಾದ ಆರ್ ಉಗ್ರೇಶ್, ಎಸ್ಎಲ್ ರಂಗನಾಥ್, ಸ್ವಾತಿ ಮಂಜೇಶ್, ಉಮಾ ವಿಜಯರಾಜ್, ಆಶ್ರಯ ಸಮಿತಿ ಸದಸ್ಯೆ ಜಯಲಕ್ಷ್ಮಮ್ಮ, ವೀರಗಂಟೆ ಮಡಿವಾಳ ಮಾಚಿದೇವರ ದೇವಸ್ಥಾನದ ಅಧ್ಯಕ್ಷ ಎಸ್ಎನ್ ಮಹೇಶ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ನಟರಾಜ್ ಡಿ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಮುದಿಮಡು ರಂಗಶಾಮಯ್ಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕವಿತಾ ಕರಿಯಣ್ಣ, ರಾಜ್ಯ ಮಡಿವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ಮಡಿವಾಳ ಸಂಘದ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್, ಜಿಲ್ಲಾ ಉಪಾಧ್ಯಕ್ಷ ಜ್ಞಾನೇಶ್, ವಕೀಲ ವಿಶ್ವೇಶ್ವರಯ್ಯ, ಶಿಕ್ಷಕರುಗಳಾದ ಲಕ್ಷ್ಮಣ್, ಧನಂಜಯ, ಗಂಗಾಧರ್, ಮುಖಂಡರುಗಳಾದ ಪಾಪಣ್ಣ, ದೇವರಾಜಪ್ಪ, ಕರಿಯಣ್ಣ, ಮಂಜಣ್ಣ, ಕಲ್ಲಪ್ಪ, ನಟರಾಜ್ ಮುಂತಾದವರು ಉಪಸ್ಥಿತರಿದ್ದರು.
ಮಾಚಿ ದೇವರ ಜಯಂತ್ಯೋತ್ಸವಕ್ಕೆ ಎಲ್ರಿಗೂ ಕೂಡ ಶುಭಾಶಯವನ್ನು ಹೇಳ್ತಾ, ಏನು ಅನುಭವ ಮಂಟಪದಲ್ಲಿ ಬಸವಣ್ಣವರ ಒಂದು ಅನುಭವ ಮಂಟಪದಲ್ಲಿ ಎಲ್ಲ ಸಮಾಜದವ್ರನ್ನು ಕೂಡ ಒಗ್ಗೂಡಿಸ್ಕೊಂಡು ಮಾದಾರಕ್ಕೆ ಚೆನ್ನಯ್ಯ, ಕಕ್ಕಯ್ಯ ಮತ್ತು ಮಾಚಿದೇವರು ಎಲ್ಲ ಅಕ್ಕಮಹಾದೇವಿಯವರ ಒಂದು ಎಲ್ಲ ಒಂದು ಸಮಕ್ಷಮದಲ್ಲಿ ಎಲ್ಲ ಸಮಾಜನೂ ಕೂಡ ಒಟ್ಟಿಗಿರಬೇಕು ಅಂತಕ್ಕಂಥ ಆಲೋಚನೆ ಅಂದೇ ಬಸವಣ್ಣವ್ರು ಇಟ್ಕೊಂಡಂಥದ್ದು ಇವತ್ತು ನಮಗೆ ಈ ಈ ದಿನಗಳಲ್ಲಿ ಖಂಡಿತ ಅದು ಅವತ್ತೇ ಆಲೋಚನೆ ತುಂಬ ದೊಡ್ಡದಾಗಿ ಮಾಡಿದ್ದಾರೆ ಬಸವಣ್ಣವರು ಅಂತಕ್ಕಂಥದ್ದನ್ನ ನಾವೆಲ್ಲ ಸ್ಮರಿಸ್ಕೊಂಡು ಇವತ್ತು ಎಲ್ಲ ಜಾತಿಯವ್ರನ್ನೂ ಕೂಡ ನಾವು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಎಲ್ಲ ಸಮಾಜನೂ ಕೂಡ ಇದ್ರೇ ಇವತ್ತು ಒಂದು ಉತ್ತಮವಾದ ಸಮಾಜ ಬೆಳಿಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾವೆಲ್ಲ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಜಾತ್ಯತೀತವಾಗಿ ಮನ್ಸುಗಳನ್ನ ಒಂದು ಮಾಡ್ತಕ್ಕಂಥದ್ದು ಕೆಲಸ ಈ ಕಾಲದಲ್ಲಿ ಮಾ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಆ ಮುಕ್ತ ಮನಸ್ಸಿಂದ ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಚಿಕ್ಕನಾಯಕನಹಳ್ಳಿನಲ್ಲಿ ಒಂದು ವಿಶೇಷವಾಗಿ ಒಂದು ಈ ಜಯಂತಿಗಳನ್ನ ಆಚರಿಸ್ಲಿಕ್ಕೆ ಕೊಟ್ಟಿದ್ದೇವೆ. ಏನು ಮೂವತ್ತೆರಡು ಜಯಂತಿಗಳು ವರ್ಷದಲ್ಲಿ ಬರ್ತವೆ ಈಗ ಸರ್ಕಾರ ಮಾಡಿರ್ತಕ್ಕಂಥವ್ರಲ್ಲಿ. ಎಲ್ಲ ಜಯಂತಿನೂ ಒಗ್ಗೂಡಿಸಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ದಿನಾಚರಣೆ ದಿನ ಎಲ್ಲ ಜಯಂತಿನೂ ಕೂಡ ಒಟ್ಟಿಗೆ ಮಾಡೋದು. ಅವತ್ತು ಯಾರು ಮುಖ್ಯಮಂತ್ರಿಗಳು ಇರ್ತಾರೆ ಆ ವರ್ಷ ಅವ್ರನ್ನ ಕರೆಯೋದು, ಈ ಥರ ಒಂದು ಎಲ್ಲ ಸ್ವಾಮೀಜಿಗಳು ಕರೆದು ಮಾಡಬೇಕು ಅಂತಕ್ಕಂಥ ಒಂದು ಬೈಕನ್ನು ಇಟ್ಕೊಂಡಿದ್ದೇವೆ. ಯಾಕೆಂದ್ರೆ ಜಾತಿಗೆ ಇವತ್ತು ನಾವು ಅವ್ರನ್ನ ಸೀಮಿತ ಮಾಡ್ತಾ ಇದೀವಿ, ಅದಾಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ. ಒಂದೇ ಜಾತಿಗೆ ಸೀಮಿತ ಆಗಬಾರ್ದು, ಮಾಚಿದೇವರು ಬರೀ ಮಡಿವಾಳರಿಗೆ ಸೀಮಿತ ಆಗಬಾರ್ದು. ಅವರೆಲ್ಲ ಅವತ್ತು ನಮ್ಮನ್ನ ಒಟ್ಟಾಗಿ ತಗೊಂಡೋಗೋದಂಥವ್ರು ಅವ್ರನ್ನ ರಾಷ್ಟ್ರೀಯ ಇದು ಸಮಾಜದ ನಾಯಕರನ್ನಾಗಿ ನಾವು ಗುರುತಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಎಲ್ಲ ಸ ಒಂದು ಜಯಂತಿಗಳನ್ನ ಒಟ್ಟಿಗೆ ಮಾಡುವಂಥ ಕೆಲಸ ಚಿಕ್ಕನಾಯಕನಹಳ್ಳಿಯಲ್ಲಿ ಪ್ರಥಮವಾಗಿ ಪ್ರಾರಂಭ ಮಾಡ್ತಾ ಇದೀವಿ. ಅದನ್ನ ಯಶಸ್ವಿ ಆದ್ರೆ ಇಡೀ ರಾಜ್ಯದಲ್ಲಿ ಆ ಥರ ಮಾಡ್ತಕ್ಕಂಥದ್ದಾದ್ರೆ ಜಾತ್ಯತೀತವಾಗಿ ಎಲ್ಲರೂ ಕೂಡ ಮನ್ಸುಗಳನ್ನ ಒಂದು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಪ್ರಯತ್ನದಲ್ಲಿ ನಾವೆಲ್ಲ ಇದ್ದೀವಿ. ಖಂಡಿತ ಇವತ್ತು ನಾವೆಲ್ಲರೂ ಕೂಡ ಬಸವಣ್ಣವರ ಅನುಯಾಯಿಗಳು. ಇವತ್ತು ನಾವೆಲ್ಲ ಜನಾಂಗನೂ ಕೂಡ ಒಟ್ಟಿಗೆ ಹೋಗುವಂಥ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಅದ್ರ ಪರವಾಗಿರ್ತೇವೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಹಾಕ್ಲಿಕ್ಕೆ ನಾನು ಕೂಡ ರೆಡಿ ಇದ್ದೀನಿ. ಇದ್ರ ಜೊತೆಯಲ್ಲಿ ಜಾಜಿಕಟ್ಟೆ ಅನ್ನೋದಕ್ಕಿಂತ ಆ ಅಂದ್ರೆ ದೇವಸ್ಥಾನದ ಅಟ್ಯಾಚ್ ಇರೋದ್ರಿಂದ, ಜೊತೆಯಲ್ಲಿ ಇರೋದ್ರಿಂದ ಮಾಚಿದೇವ ಕೆರೆ ಅಂತ ಹೇಳಿ ಒಂದು ನಾಮಕರಣ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಹ್ಮ್ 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 ಸರಿ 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 ಆಯ್ತು. ನಾವು ಶಾಸಕರ ಗಮನಕ್ಕೂ ಕೂಡ ತರ್ತೀವಿ. ತಮ್ಮ ಪರಿಶ್ರಮನು ತಮ್ಮ ಪ್ರಯತ್ನನು ಕೂಡ ಈಗಾಗಲೇ ನೀವು ಮಾಡ್ಕೊಂತ ಬಂದಿರಿ. ತಮ್ಮ ಮಾತುಗಳಲ್ಲಿ ನೋವುಗಳನ್ನ ಹೇಳಿದ್ರಿ. ಆ ಆ ರೀತಿಯಾಗಿ ನೋವು ಮಾಡ್ಕೋಬೇಡಿ, ನಿಮ್ ಜೊತೆಗೆ ಇದೀವಿ.
ಇದೊಂದು ಪಾಯಿಂಟ್ ಹಾಕೊಳ್ಳಿ ಸರ್, ಮಾಚಿದೇವ ಕೆರೆ.
ನೀವು ಪ್ರಯ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ರಿ ಅಂದ್ರೆ ಖಂಡಿತವಾಗಿ ನಿಮ್ ಜೊತೆಗೆ ನಾವು ಇದೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಒಂದು ಮಾಚಿದೇವ ಕೆರೆ, ಮಾಚಿದೇವ ಇದೇ ಸರ್ಕಲ್ ಬೇಕಾದ್ರೆ ಮಾಚ ಯಾವ್ದಾದ್ರು ಒಂದು ಸರ್ಕಲ್ಗೆ ಮಾಚಿದೇವ ವೃತ್ತ ಅಂತ ಅಂದ್ರೂ ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಮನವಿಯನ್ನ ಮಾಡ್ಕೊಳ್ತೇವೆ. ಒಂದ್ಸರಿ ವೇದಿಕೆ ಮೇಲೆ ಅಂತಾರೆ ಎಲ್ರಿಗೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಬಿಡ್ರಿ. ಚೆನ್ನಾಗಿ.
ಹೋದ್ರು. ಕುಮಾರಣ್ಣವ್ರ ಮ್ಯಾಕು ಕೇಳಿಕು ನೋಡಿ, ನಿಜವಾದ ಸತ್ಯವಾದಂತಹ ಘಟನೆ. ಆ ಅಣ್ಣವ್ರು ಇರ್ಲಿಲ್ಲ, ನಾ ರಂಗಶಾವಣ್ಣವ್ರು ಎಲ್ಲ ಎಲ್ಲ ಒಂದು ಟೀಮ್ ಹೋಗಿತ್ತು.
ಅವಾಗ ಮ್ಯಾಕೋ ಕೇಳಿಕು ನೋಡಿರು, ಇಲ್ಲ ಒಂದೇ ಮಾತು ಹೇಳಿ ಬ್ರದರ್, ನಾನ್ ಮಾಡ್ತೀನಿ ಹೋಗ್ರಿ ಅಂದ್ರು. ಸಾಹೇಬ್ರು ನಾವೆಲ್ಲ ಬಂದ್ರು. ಮತ್ತೆ ಅವತ್ತಿನ ಲಕೋಟೆಗೆ ಬರ್ಬೇಕಾದ್ರೆ ರಂಗಶಿವಣ್ಣವ್ರ ಹೆಸರು ಉಪಾಧ್ಯಕ್ಷಕ್ಕೆ ಬಂತು. ಬಹಳಷ್ಟು ಜನ ದುಡ್ಡಿರೋರು, ಮೇಧಾವಿಗಳು ಎಲ್ಲರೂ ಪ್ರಯತ್ನ ಆಗ್ತಾ ಇದ್ರು. ಇವ್ರ ಲೆಕ್ಕನೇ ಇಲ್ಲ ದುಡ್ಡಿನ ಮುಂದೆ, ಆ ಓಡಾಟದ ಮುಂದೆ ಬಹಳ ಶಕ್ತಿಯುತವಾಗಿರ್ತಕ್ಕಂಥವ್ರು ಯಾರು ಕೂಡ ಲೆಕ್ಕನೇ ಇರ್ಲಿಲ್ಲ ಇವ್ರವ್ರ ಮುಂದೆ. ಆದ್ರೂ ಕೂಡ ರಾಜಕೀಯವಾಗಿ ಆ ಒಂದು ನಂಬಿಕೆ, ಆ ಒಂದು ಸ್ಥಿರತೆಯನ್ನ, ಆ ಒಂದು ಬಾಂಧವ್ಯವನ್ನ ಎಲ್ಲರ ಜೊತೆ ಇಟ್ಕೊಂಡು ಹೋಗೋದಕ್ಕೆ ಇವತ್ತೊಂದು ಜಿಲ್ಲಾ ಮಟ್ಟದ ಒಂದು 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 ಅಧಿಕಾರವನ್ನು ಸಿಗ್ತಕ್ಕಂತ ಒಂದು ಕೆಲಸ ಇವತ್ತಾಯ್ತು. ಅದೇ ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಅವರ ಸ್ಥಿರತೆ, ಅವರ ಒಂದು ಶಕ್ತಿ ಇಡೀ ಒಂದು ಯಾವ್ದಾದ್ರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಒಬ್ಬ ಎಂ ಎಲ್ ಸಿ ನಾವು ಬೋರ್ಡ್ ಚೇರ್ಮನ್ ಮಾಡ್ತಕ್ಕಂತ ಎಲ್ಲಾ ಅವಕಾಶಗಳು ಕೂಡ ಈ ನಿಮ್ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಇದಾವೆ, ಅವಕಾಶ ಇದೆ. ಅದರಿಂದ ನೀವೆಲ್ಲರೂ ಕೂಡ ಯಾರು ವಿಚಲಿತರಾಗೋದ್ ಬೇಡ. ರಾಜಕಾರಣ ಏನ್ ನಿಂತ ನೀರಲ್ಲ, ಯಾವ್ದು ಒಂದೇ ಸಮುದಾಯಕ್ಕೆ ಏನ್ ಇರ್ಬೇಕು ಅಂತ ಯಾವ್ದು ಕೂಡ ಇಲ್ಲಿ ಬರ್ದಿಲ್ಲ. ಕೆಲವೊಂದ್ ಕಡೆ ನಾವು ಸಮುದಾಯಗಳು ಜಾಸ್ತಿ ಇರ್ಬೋದು, ಹೆಚ್ಚಿನದಾಗಿ ಒಂದೊಂದ್ ದೊಡ್ಡ ದೊಡ್ಡ ಇದರಲ್ಲಿ ನಮ್ಗೊಂದು ಅವಕಾಶಗಳು ಇರ್ಬೋದು. ಒಂದೊಂದ್ ಕಡೆ ಕಡಿಮೆ ಸಮುದಾಯಗಳು ಇದ್ದಕ್ಕೆ ನಮ್ಗೆ ಅವಕಾಶಗಳು ಇಲ್ಲ ಅಂಬೋದೊಂದು ಆಗದಾಗ ಎಂಬ ಒಂದು ಭಾವನೆ ಇದಾಗಲ್ಲ. ನಿಮ್ಮ ಯಾವೆಲ್ಲ ಅಚಲವಾಗ್ತಕ್ಕಂತ ಒಡನಾಟ, ಪ್ರೀತಿ, ವಿಶ್ವಾಸ, ಆ ಒಂದು ಒಂದೇ ಕಡೆ ಸ್ಥಿರತೆಯನ್ನ ಯಾವತ್ತು ನೀವು ಬೆಳೆಸ್ಕೊಂಡ್ ಬರ್ತೀರ ಅವತ್ತು ಹಂಡ್ರೆಡ್ ಪರ್ಸೆಂಟ್ ನೀವು ರಾಜಕೀಯವಾಗಿ ಮೇಲ್ ಬರೋದಿಕ್ ಸಾಧ್ಯ ಆಗ್ತದೆ. ಮತ್ತೆ ನಾವು ಇನ್ನೊಂದು ಮಾತು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದೇ ಪಕ್ಷ ಜೊತೆ ನಾವ್ ಇರ್ಬೇಕು, ನಮ್ ಶಕ್ತಿ ತೋರ್ಸ್ಬೇಕು ಅಂತೀರ. ಎಲ್ಲರೂ ಒಂದೇ ಪಕ್ಷದಲ್ಲಿ ಯಾವತ್ತೂ ಗುರ್ಸ್ಕೊಂಬರ್ತಕ್ಕಂಥದ್ದು ಬೇಡ. ಎಲ್ಲಿ ನಿಮ್ ಸಮುದಾಯಕ್ಕೆ ಒಂದು ಶಕ್ತಿ ಬರ ಅಂತ ಸಂದರ್ಭ ಬಂದಾಗ ನೀವು ಗುರುತಿಸ್ಕೊಳ್ಳಿ. ನಿಮ್ಮ ಇಡೀ ಸಮುದಾಯ, ನಿಮ್ಮ ಸಮಾಜದ ಬಗ್ಗೆ, ನಿಮ್ಮ ಸಮುದಾಯದ ಬಗ್ಗೆ ಏನಾದ್ರೂ ಕೂಡ ಒಂದು ಶಕ್ತಿ ತೋರ್ಸ್ಬೇಕಾದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಗ್ಗೂಡಿಸಿ. ಬಟ್ ಒಂದೊಂದು ಪಕ್ಷದಲ್ಲೂ ಕೂಡ ನೀವೆಲ್ಲರೂ ಕೂಡ ಇರ್ತಕ್ಕಂಥದ್ದು ಅದು ನಿಮಗೆ ರಾಜಕೀಯವಾಗಿ ಒಂದು ಪ್ಲಸ್ ಪಾಯಿಂಟ್. ಮತ್ತೆ ಯಾವ ಪಕ್ಷ ನಿಮ್ ಪರ ಇವತ್ತು ನಿಮಗೆ ಕೆಲಸ ಮಾಡ್ತೈತೆ, ಯಾವ ಪಕ್ಷ ನಿಮ್ಮ ನಿಮ್ಮನ್ನ ಕೈ ಹಿಡಿತೈತೆ, ಯಾವ ಪಕ್ಷ ನಮ್ಮ ನಾಯಕರನ್ನ ಬೆಳೆಸ್ತೈತೆ ಎಂಬ ಪರವಾಗಿ ನೀವು ಹೆಚ್ಚಿನ ಒತ್ತನ್ನ ಚುನಾವಣೆ ಸಂದರ್ಭದಲ್ಲಿ ನೀವು ಕೊಡ್ಬೇಕಾಗ್ತದೆ. ಇದು ಇವತ್ತೊಂದು ರಾಜಕೀಯವಾದ ಬೆಳವಣಿಗೆ ಬರೋದಕ್ಕೆ ಸಾಧ್ಯ ಆಗ್ತೈತೆ. ಇವೆಲ್ಲ ನಿಟ್ಟಿನಲ್ಲಿ ನಿಜಕ್ಕೂ ಕೂಡ ನೀವು ಶಕ್ತಿವಂತರಾಗಿದ್ದೀರಾ. ನಾವು ಕಡಿಮೆ ಸಮುದಾಯ ಇದ್ದೀವಿ ಅಂದ ತಕ್ಷಣ ನಾವು ರಾಜಕೀಯವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ನಾವು ಕಡಿಮೆ ಇದ್ದೀವಿ ಎಂಬ ಒಂದು ಭಾವನೆ, ಆ ಒಂದು ಭಾವನೆ ಬರತಕ್ಕಂಥದ್ದು ಬೇಡ.
ಒಂದು ಎರಡು ಸಿಗ್ತವೆ, ಬೇರೆ ಬೇರೆ ಸಮುದಾಯದಲ್ಲಿ ಸಾಕಷ್ಟು ಸಿಗ್ತವೆ. ಹಾಗಾಗಿ ನಮ್ಮ ಮಕ್ಕಳನ್ನು ಕೂಡ ಶಿಕ್ಷಣದ ಕಡೆಗೆ ಹೆಚ್ಚು ಒತ್ತು ಕೊಟ್ಟು ಶೈಕ್ಷಣಿಕವಾಗಿ ನಾವು ಅಭಿವೃದ್ಧಿ ಹೊಂದದೆ ಹೋದರೆ ಯಾವ ರೀತಿಯಿಂದಲೂ ನಮ್ಮ ಅಭಿವೃದ್ಧಿ ಅಸಾಧ್ಯ. ನಾವು ಆರ್ಥಿಕವಾಗಿ ಸಬಲರಲ್ಲ, ಸಾಮಾಜಿಕವಾಗಂತೂ ನಮ್ಮನ್ನ ದೂರ ಇಟ್ಟಿದ್ದಾರೆ, ರಾಜಕೀಯವಾಗಿ ಸಬಲರಲ್ಲ.
ಹೋಗ್ಲಿ, ಕೈಗಾರಿಕೆ ಅಂತದ್ದಿಂತದ್ದು ವ್ಯವಹಾರದಲ್ಲಾದ್ರೂ ಇದೀವ? ಅಲ್ಲೂ ಇಲ್ಲ, ಎಲ್ಲೂ ಇಲ್ಲ. ನಮ್ಗಿರೋದೊಂದೇ, ಶೈಕ್ಷಣಿಕವಾಗಿ ನಾವು ಇವತ್ತಿನ ಸವಾಲುಗಳನ್ನ ಒಂದು ದೊಡ್ಡ ಸವಾಲಾಗಿ ಸ್ವೀಕರಿಸಿ ಆ ಮೂಲಕ ಇವತ್ತಿನ ಬಲಾಢ್ಯ ವ್ಯವಸ್ಥೆಯಲ್ಲಿ ನಾವು ಕೂಡ ಇದೀವಿ ಅನ್ನೋದನ್ನ ತೋರಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ಮತ್ತೆ ಸ್ವಾಮೀಜಿಯವರ ಪಾದಗಳಿಗೆ ನನ್ನ ಪ್ರಣಾಮಗಳನ್ನ ಸಲ್ಲಿಸ್ತಾ, ಇಲ್ಲಿಯವರೆಗೆ ತಾವೂ ಕೂಡ ನನ್ನ ಮಾತನ್ನ ಕೇಳಿದ್ದಕ್ಕೆ, ಸಹಿಸಿಕೊಂಡದ್ದಕ್ಕೆ ತಮಗೂ ಕೂಡ ನನ್ನ ಪ್ರಣಾಮಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಸಭಾ ಸದಸ್ಯರಾದಂತಹ ಶ್ರೀಮತಿ ಉಮಾ ಮೇಡಮ್ ರವರು ಸಾಕಷ್ಟು ವಿಷಯಗಳನ್ನ ನಮ್ಮ ಮುಂದೆ ಇಟ್ಟು ಆ ವಿಚಾರಗಳನ್ನ ನಾವು ಅದ್ಭುತವಾಗಿ ತಿಳ್ಕೊಳ್ಬೇಕಾಗಿದೆ. ಅದನ್ನ ಅದೇ ರೀತಿಯಾಗಿ ನಾವು ನಡ್ಕೊಳ್ಬೇಕಾಗಿದೆ. ನಿಮ್ಮೆಲ್ಲರಲ್ಲೂ ಕೂಡ ನಾನು ಮನವಿಯನ್ನ ಮಾಡ್ಕೊತಾ ಇದ್ದೀನಿ. ಬಂಧುಗಳೇ, ಮಡಿವಾಳ ಮಾಚಿದೇವರು ಹನ್ನೆರಡನೇ ಶತಮಾನದ ಒಬ್ಬ ವಚನ ಸಂರಕ್ಷಕ, ವೀರ ಗಣಾಚಾರಿ, ಕಾಯಕನಿಷ್ಠ ಮಡಿವಾಳ ಮಾಚಿದೇವರ ವಿಚಾರಗಳನ್ನು ಹಲವಾರು ಮಹನೀಯರಿಗಾಗಲೇ ಹೇಳಿದ್ದಾರೆ. ಅಂತಹ ಒಂದು ಮಡಿವಾಳ ವಂಶದಲ್ಲಿ, ಮಾಚಿದೇವರ ವಂಶದಲ್ಲಿ ಹುಟ್ಟಿದ ನಾವುಗಳು ನಿಜಕ್ಕೂ ಕೂಡ ಮಾಚಿದೇವರ ವಂಶಸ್ಥರು. ನಾವುಗಳು ಮಾಚಿದೇವರ ಕಾಯಕವನ್ನ ಮುಂದುವರಿಸ್ತಾ ಇದ್ದೇವೆ. ಖಂಡಿತವಾಗಿ ನಮ್ಗೆ ಮಾಚಿದೇವರ ಆಶೀರ್ವಾದ ಇದೆ ಅಂತ ಹೇಳ್ತಾ ಬಂಧುಗಳೇ, ನಾವು ಎಲ್ಲ ಒಂದ್ ಕಡೆ ನಮ್ಮ ಹಕ್ಕುಗಳನ್ನ ಪಡೆಯಲಿಕ್ಕೆ ನಾವು ಹೋರಾಟಗಳನ್ನ ಮಾಡೋದು ಅನಿ ತುಂಬಾ ಅನಿವಾರ್ಯವಾಗಿದೆ. ಹಾಗಾಗಿ ನಾವೆಲ್ಲ ಒಗ್ಗೂಡ್ಬೇಕು. ನಾವ್ಯಾರು ಒಗ್ಗೂಡ್ಲಿಲ್ಲ ಅಂದ್ರೆ ನಮ್ಮ ಹಕ್ಕನ್ನ ನಾವು ಪಡೀಲಿಕ್ಕೆ ಯಾವತ್ತೂ ಕೂಡ ಸಾಧ್ಯ ಆಗೋದಿಲ್ಲ. ಬಂಧುಗಳೇ, ಇದಕ್ಕೊಂದು ಉದಾಹರಣೆ. ಗಂಡ ಹೆಂಡತಿ ಇಬ್ರು ಬಾಳೆಹಣ್ಣ ಬಾಳೆಹಣ್ಣನ್ನ ತರ್ಲಿಕ್ಕೆ ಒಂದು ಅಂಗಡಿಗೆ ಹೋಗ್ತಾರೆ. ಹೋಗ್ತಾ ಇರ್ಬೇಕಾದ್ರೆ ಒಂದು ಬಾಳೆಹಣ್ಣಿನ ಅಂಗಡಿ ಸಿಗುತ್ತೆ.
ಮತ್ತೆ ಕುಮಾರಣ್ಣವ್ರನ್ನ ಈ ಸಂದರ್ಭದಲ್ಲಿ ಜ್ಞಾಪಿಸಿ ನನ್ನ ಮಾತು ಮುಗಿಸ್ಲಿಕ್ಕೆ ಹೋಗ್ತೀನಿ. ಏನು ಮಂಡ್ಯದಲ್ಲಿ ನಡೆದಂತ ಒಂದು ಎರಡು ಮೂರು ಲಕ್ಷ ಜನ ಸಭೆಯಲ್ಲಿ ದೇವೇಗೌಡರು ಸ್ವಾಮೀಜಿ ಹಿಂಗ್ ಕೂರ್ತಾರೆ, ಕುಮಾರಣ್ಣ ಹಿಂಗ್ ಕೂರ್ತಾರೆ, ಪಕ್ಕದಲ್ಲಿ ನಾನು ಕೆಳಗ್ ಕೂರ್ತೀನಿ. ಸ್ವಾಮೀಜಿ ಅವ್ರು ನಂಗೆ ಪರಿಚಯ ಮಾಡಕ್ ಹೋಗ್ತಾರೆ ಕುಮಾರಣ್ಣಂಗೆ, ಇಲ್ಲ ಆತರ ಹಂಗ್ ಶ್ರಾವಣ ನಮ್ ಲೀಡರ್ ಬುದ್ಧಿ, ನನ್ನ ಅವನ್ನ ಯಾಕೆ ಪರಿಚಯ ಮಾಡ್ತೀರಿ? ಅಲ್ಲಿ ಯಾಕೆ ಸೇರಿದ್ವಿ ನಾವು ಅಂದ್ರೆ ಸಮಾಜನ ಪರಿಶಿಷ್ಟ ಜಾತಿಗೆ ಸೇರಿ. ಅವಾಗ ದೇವೇಗೌಡರು ಹೇಳ್ತಾರೆ, ಇಲ್ಲ ಬುದ್ಧಿ ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಾನು ಸಿಂಗಲ್ ಗೌರ್ಮೆಂಟ್ ಅಲ್ಲ, ಕುಮಾರಸ್ವಾಮಿ ಸಮ್ಯಕ್ ಸರ್ಕಾರ ಇದೆ, ಹಾಗಾಗಿ ನಾನು ಒಂದು ನಿಗಮವನ್ನ ಮಾಡಿಕೊಡ್ತೇನೆ. ಅದೇ ಮಡಿವಾಳರ ಅಭಿವೃದ್ಧಿ ನಿಗಮ. ನನ್ ಮಧ್ಯೆ ಏನಾದ್ರು ಉಮಾ ಅಕ್ಕ ಅವ್ರ ಪಾರ್ಟಿಗೆ ಏನಾದ್ರು ಸತ್ಯನಾರಾಯಣ ಸಾಹೇಬ್ರಿಗೆ ಅಥವಾ ಅವ್ರ ಮನೆಯವ್ರಿಗೆ ದ್ರೋಹ ಮಾಡಿ ಜನತಾದಳ ದ್ರೋಹ ಮಾಡಿ ಹೋಗಿದ್ರೆ ಬಹುಶಃ ನಾನೇ ಆ ನಿಗಮದ ಅಧ್ಯಕ್ಷ ಆಗ್ತಿದ್ದೆ. ಬಹುಶಃ ಅದನ್ನ ತಿರಸ್ಕಾರ ಮಾಡಿದ್ರೆ ರಘು ಕೌಟಿಲ್ಯ ಅವ್ರಿಗೆ ಇಲ್ಲ, ಸಾಧ್ಯ ಇಲ್ಲ ಅದು. ಯಾಕೆಂದ್ರೆ ಗೌಡ ಹೇಳುವಾಗ ನಂಬಿಕೆಗೆ ಅತ್ಯಂತ ಅರ್ಹವಾದ ಜನಾಂಗ ಅಥವಾ ಮತ್ತೆ ಜಾತಿ ಮತ್ತೆ ಅಂದ್ರೆ ಅದು ಮಡಿವಾಳರು ಒಂದಿದ್ದಕ್ಕೆ ಈ ಪದ ಮಾತ್ರ ಬಳಸ್ತೇನೆ ನಾನು.
ಆದ್ರೆ ಅದಾಗ್ಲೇ ಅದಕ್ಕೆ ಅವಕಾಶ ಕೊಡ್ಲಿಲ್ಲ. ಮತ್ತೆ ಸಿದ್ದರಾಮಯ್ಯನವರು ಮತ್ತೊಂದ್ ಎರಡ್ ಲಕ್ಷ ಜನ ಸೇರಿಸಿ, ನೀವು ಬಹಳ ಜನ ಇಲ್ಲಿ ಬಂದಿದ್ದರಿದ್ರಿ ನೋಡಿ, ಹಿಂಗ ಹಾಕೊಂಡಿದ್ದೆ ನಾನು ಏನ ಕರ್ಚೀಫ್ನ. ಯಾಕೆ ಅಂದ್ರೆ ಯಾರಾದ್ರೂ ನೋಡಿ ದೇವೇಗೌಡರಿಗೆ ಹೋಗಿ ಹೇಳ್ಬಿಟ್ರೆ ಆಮೇಲೆ ಅವ್ರ ಮನೆಗೆ ಎಲ್ಲಿ ಬಿಟ್ಕೊಳ್ಳೋದು ಅಂತ ಬೈಕ್ ನಿಂತಿದ್ದಲ್ಲಿ ಅಂದ್ರೆ ಕೊನೆಯೇ ಬಿಸಿಲಲ್ಲಿ. ಯಾಕೆ ಅಂದ್ರೆ ಯಾರಾದ್ರೂ ಪರವಾಗಿಲ್ಲ, ಯಾವ ಮನೆ ಆದ್ರೂ ಪರವಾಗಿಲ್ಲ, ನಮ್ ಜನ ಸಿದ್ದರಾಮಯ್ಯನವರಾದ್ರೂ ಪರಿಶಿಷ್ಟ ಜಾತಿಗೆ ಸೇರಿಸುವಂತ ಒಂದು ನಿರ್ಣಯವನ್ನ ಸಂಪುಟದಲ್ಲಿ ತಗೊಳ್ಳಿ ಅಂತ. ಸ್ವಾಮೀಜಿಯವರು ಮಠಬದ್ಧ ಐವತ್ ಸಾವಿರ ಜನ ಸೇರಿಸಿ ಚಿತ್ರದುರ್ಗದಾಗ ಮಾಡಿದ್ರು, ಅದ್ರಾಗೂ ಕೊನೆ ಬಿಸಿಲಲ್ಲೇ ನಿಂತಿದ್ದೆ. ಸ್ವಾಮೀಜಿಯವರಿಂದಲಾದ್ರೂ ಪರವಾಗಿಲ್ಲ, ಯಡಿಯೂರಪ್ಪನವ್ರ ಕಾರ್ಯಕ್ರಮ ಹಂಗಾದ್ರೂ ಆಗ್ಲಿ, ಅದು ಆಗ್ಲಿಲ್ಲ. ಕೊನೆ ಸಿದ್ದರಾಮಯ್ಯನವರು ಒಂದು ಪ್ರತಿ ಫೆಬ್ರವರಿ ಒಂದನೇ ತಾರೀಕು ಮಡಿವಾಳ ಮಾಚಿ ಜಯಂತಿಯನ್ನ ಆಚರಣೆ ಮಾಡುವಂತ ಒಂದು ಸರ್ಕಾರಿ ಆದೇಶವನ್ನ ಹೊರಡಿಸಿದ್ರು. ಯಾಕೆಂದ್ರೆ ಆ ಇಬ್ಬರು ಮುಖ್ಯಮಂತ್ರಿಗಳನ್ನ ಕೊನೆ ಪಕ್ಷ ಒಂದು ವರ್ಷಕ್ಕೆ ಒಂದು ದಿನದಾಗ್ಲಿ, ವರ್ಷಕ್ಕೆ ಒಂದು ದಿನದ ನೆಪದಲ್ಲಿ ಒಂದು ತಿಂಗಳುಗಳ ಕಾಲ ಸಮಾಜವನ್ನ ಸಂಘಟನೆಗೆ ಮೀಸಲಿಡ ಅಂತ ಅವಕಾಶ ಮಾಡಿಕೊಟ್ರು. ನಾನಿನ್ ಜಾಸ್ತಿ.
ಹಾಲು ಒಕ್ಕೂಟ ಸಂಸ್ಥೆಯ ಅಧ್ಯಕ್ಷರು ಆದಂತಹ ಎಸ್ ಆರ್ ಗೌಡ್ರು ಅಣ್ಣವರೇ ಹಾಗೂ ನಗರಸಭಾ ಸ- ಸದಸ್ಯರು ಹಿರಿಯರೇ ಹಾಗೂ ಮುಂಭಾಗದಲ್ಲಿ ಕೂತಿರುವಂತಹ ಪತ್ ಪತ್ರಿಕಾ ಗ್ರಾಹಕ ಮಾಧ್ಯಮದವರೇ ಹಾಗೂ ಇವತ್ತು ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನ್ಗೆ ಪ್ರೋಗ್ರಾಮ್ ಬರೋದಕ್ಕೆ ಇಂಟ್ರೆಸ್ಟ್ ಇರ್ಲಿಲ್ಲ. ಯಾಕಂದ್ರೆ ನಾನ್ ಕೊಟ್ಟ ಮಾತನ್ನ ಉಳಿಸ್ಕೊಂಡಿಲ್ಲ. ನನ್ ಇಡೀ ನಗರಸಭಾ ಸದಸ್ಯ ಆದಾಗಿಂದ ನನ್ ವಾರ್ಡ್ ಅಲ್ಲಿ ಏನು ಹೆಸರು ಕೊಟ್ಟಿದ್, ನನ್ ಏನ್ ಲಿಸ್ಟ್ ಕೊಟ್ಟಿದ್ನೋ ಪ್ರತಿ ಒಂದನ್ನು ನಾನು ಪೂರೈಸಿದೀನಿ. ಇದು ರೆಡಿ ಫಂಡ್ ಇದೆ ನಮ್ ದೇವಸ್ಥಾನಕ್ಕೆ. ನನ್ ಸ್ವಾಮಿಗಳ ಮುಂದೆ ಹೇಳಕ್ ನನ್ಗೆ ಹಿಂಜರಿಕೆ ಇದೆ ಸ್ವಾಮಿ, ಯಾಕಂದ್ರೆ ರೆಡಿ ಫಂಡ್ ಇದೆ, ಕೆಲ್ಸ ಮಾಡಕ್ ನಮ್ಗೆ ಅವಕಾಶ ಆಗ್ತಾ ಇಲ್ಲ. ಎಂಬತ್ತು ಲಕ್ಷ ನಮ್ಗೆ ಜಾಜಿ ಕಟ್ಟೆಗೆ ಅಂತ ನಾವು ಮೀಸಲಿಟ್ಟಿದೀವಿ. ಅದು ಪ್ರತಿ ವರ್ಷ ದಿನೇ ದಿನ ಕಮ್ಮಿ ಆಗ್ತಾ ಬರ್ತಾ ಇದೆ. ನನ್ಗೊಂದ್ ಆಸೆ ಇದೆ, ಮಾಚಿದೇವ ದೇವಸ್ಥಾನದಲ್ಲಿ ನಾನು ಕುಮಾರಣ್ಣ ಬರ್ತಿರ್ತಾರೆ, ನಮ್ ಪತ್ರಕರ್ತ ಪತ್ರಕರ್ತರಾದಂತ ಶ್ರೀ ಟಿವಿ ಅಂತ ಒಂದ್ ಒಳ್ಳೆ ಚಾನೆಲ್ ನ ಅವ್ರು ಓಪನ್ ಮಾಡಿ ಇವತ್ತು ಶಿರಾ ತಾಲೂಕಲ್ಲಿ ತುಂಬಾ ಹೆಸರು ಮಾಡಿದ್ದಾರೆ. ಆ ನಾನ್ ಯಾವಾಗ್ಲೂ ಹೇಳ್ತಾ ಇರ್ತೀನಿ ಆ ದೇವಸ್ಥಾನದ ಬಗ್ಗೆ. ಯಾವಾಗಾದ್ರೂ ಅವ್ರ ಹತ್ರ ಮಾತಾಡ್ಬೇಕಾರೆ, ಅಣ್ಣ ಅದನ್ನ ಅಮಾನಿ ಕೆರೆ ತರ ಎಲ್ಲ ಜಾಜಿ ಕಟ್ಟೆ ಮಾಡ್ಬಿಟ್ಟು ಬೋಟಿಂಗ್ ಮಾಡ್ಬಿಟ್ಟು ಒಂದೊಳ್ಳೆ ಪಾರ್ಕ್ ಮಾಡ್ಬಿಟ್ರೆ ಜನ ಎಲ್ಲ ಓಡಾಡ್ತಿರ್ತಾರೆ, ನಿಮ್ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ ಅಲ್ವಾ ಅಣ್ಣ. ಹಾಗೆ ನಾನು ಇವತ್ತು ನಿಜವಾಗ್ಲೂ ಬರ್ಬಾರ್ದು ಅನ್ಕೊಂಡಿದ್ದೆ, ಯಾಕಂದ್ರೆ ಇದೊಂದು ಕೆಲ್ಸ ನನಗೆ ಮುಂದ್ ಮುಂದೋಗಕ್ ಆಗ್ತಾ ಇಲ್ಲ. ನಾನು ಈಗ ಸೂಡ ಅಧ್ಯಕ್ಷರಾದಂತ ಮಂಜಣ್ಣವ್ರನ್ನ ಸುಮಾರು ಸಲ ಕೇಳ್ಕೊಂಡಿದೀನಿ, ಅಣ್ಣ ಅದೇನ್ ಮಾಡ್ಬೋದು ಒಂಚೂರು ಮುಂದುವರಿಸಿ ಅಣ್ಣ, ನನ್ನ ಅವಧಿ ಒಳಗೆ ಮಾಡ್ಕೊಡಿ ಅಂತ. ಯಾಕಂದ್ರೆ ನಾನು ರಾಜಕೀಯನೇ ಜೀವನ ಅನ್ಕೊಂಡ್ ಬಂದವಳಲ್ಲ.
ಅವಕಾಶ ಸಿಕ್ತು, ಬಂದಿದ್ದೀನಿ. ಬಟ್ ಕೊಟ್ಟಿರೋ ಅಂತ ಎಲ್ಲ ಮಾತನ್ನ ನಾನು ಉಳಿಸ್ಕೊಂಡಿದ್ದೀನಿ. ಇವತ್ತು ದೇವರ ಸನ್ನಿಧಿಲಿ ಹೇಳ್ತಾ ಇದ್ದೀನಿ, ನಾನ್ ಜನಗಳಿಗೆ ಏನ್ ಮಾತ್ ಕೊಟ್ಟಿದ್ದೆ ಎಲ್ಲ ಉಳಿಸ್ಕೊಂಡಿದ್ದೀನಿ. ಬಟ್ ಇದನ್ನ ನಾನು ಮುಂದೆ ತಗೊಂಡೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಆದ್ರೆ ಒಂದು ಒಳ್ಳೆ ಪ್ರಯತ್ನಕ್ಕೆ ಹತ್ತು ಜನ ಕಾಲ್ ಎಳಿತಾರೆ ಅಂತಾರಲ್ಲ, ಆ ರೀತಿ ನನ್ನ ವ್ಯವಸ್ಥೆ ಆಗಿದೆ. ದಯವಿಟ್ಟು ಡಿಲೇ ಆಗಿದೆ, ಇದು ನಿಧಾನ ಆದ್ರೂ ಪರವಾಗಿಲ್ಲ. ನನ್ನ ಅವಧಿಯಲ್ಲಿ ನನ್ ಮುಂದೆ ಅವಕಾಶ ಇದೆಯೇನೋ ಗೊತ್ತಿಲ್ಲ, ಬಟ್ ಮುಂದೆ ಇದಕ್ಕೆ ಅಂತ ಹೋರಾಡ್ಬಿಟ್ಟು ನಾನ್ ಜಾಜಿಕಟ್ಟೆನ ಒಂದೊಳ್ಳೆ ಪಾರ್ಕಿಂಗ್ ಪ್ಲೇಸ್ ಆಗಿ ಜನ ನಮ್ ಇಡೀ ಶಿರಾ ತಾಲೂಕಲ್ಲಿ ಯಾರಾದ್ರೂ ಬಂದ್ರೆ ನೋಡ್ಕೊಂಡು ಹೋಗುವಂತ ಜಾಗ ಮಾಡ್ಬೇಕು ಅಂತ ಒಂದು ಕನಸಿದೆ ನನಗೆ. ಖಂಡಿತ ಮಾಡೇ ಮಾಡ್ತೀನಿ ಸರ್. ನನ್ಗೆ ಇವತ್ತು ಪ್ರತಿ ಪ್ರೋಗ್ರಾಮ್ಗೆ ಕರಿಯಕ್ ಬಂದಾಗೆಲ್ಲಾನು ನನ್ಗೆ ಇದೊಂದು ಹಿಂಜರಿಕೆ ಇದೆ, ನಾನ್ ಮಾಡಿಲ್ಲ, ಅದೊಂದು ಕೆಲಸ ಬಾಕಿ ಉಳಿದಿದೆ ನನ್ಗಿದೆ, ನನ್ ಕೆಲಸ ನಂದು ಬಾಕಿ ಇದೆ ಅಂತ.
ಯಾಕಂತಂದ್ರೆ ಅಷ್ಟು ಒಗ್ಗಟ್ಟಾಗಿ ನಿಂತಿದ್ದೀರಾ. ನಿಮ್ಮ ಒಂದು ಪರಿಶ್ರಮಕ್ಕೆ ಆಶಯಗಳೆಲ್ಲವೂ ಕೂಡ ಈಡೇರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ನನಗೆ ಏನ್ ಅನ್ಸುತ್ತಪ್ಪ, ಈ ತರ ಏನು ಇಂಡಿವಿಜುವಲ್ ಏನು ಕ್ಯಾಸ್ಟ್ ಪ್ರೋಗ್ರಾಮ್ಗಳು ನಡಿಬೇಕಾದ್ರೆ ಏನ್ ಅನ್ಸುತ್ತೆ ಅಂತಂದ್ರೆ, ಬರೀ ಎಸ್ ಸಿ ಎಸ್ ಟಿ ಅನ್ನೋದೊಂದೇ ಅಲ್ಲ, ಎಲ್ಲಾ ಒಂದು ಸಮುದಾಯದಲ್ಲೂ ಕೂಡ ಬಡ ಮಕ್ಕಳು ತುಂಬಾನೇ ಇದ್ದಾರೆ. ಎಕ್ಸಾಂಪಲ್ ನೀವೇ ಇದ್ದೀರಾ. ಸೊ ಈ ತರ ಒಂದ್ ಬಡ ಮಕ್ಳಿಗೆನೆ ಒಂದ್ ಸಪರೇಟ್ ಆಗಿ ಮೀಸಲಾತಿ ಇಟ್ಟಿದ್ರು ಕೂಡ ತುಂಬಾ ಚೆನ್ನಾಗಿರ್ತಿತ್ತಲ್ವಾ ಎಜುಕೇಶನ್ಗೆ ಅಂತ ಅನ್ಸುತ್ತೆ. ಅದೆಷ್ಟು ಕರೆಕ್ಟ್ ತಪ್ಪ ನನಗೆ ಗೊತ್ತಿಲ್ಲ, ಬಟ್ ಬಡವರಿಗೆ ಒಂದು ಅವಕಾಶನ ಗೌರ್ಮೆಂಟ್ ಕೊಟ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಹಾಗೆ ತಂದೆ ತಾಯಿಗಳು ಎಷ್ಟು ಪರಿಶ್ರಮ ಪಟ್ಟು ಇವತ್ತು ಕೆಲಸ ಮಾಡ್ತಿದ್ರ, ಕಷ್ಟ ಜೀವಿ, ನಮ್ಮ ರಂಗನಾಥನ ಹೇಳ್ದಂಗೆ ಶ್ರಮಜೀವಿಗಳು ಕಷ್ಟ ಜೀವಿಗಳು, ಅದೇ ಶ್ರಮನ ಎಜುಕೇಶನ್ಗೂ ಕೊಟ್ಟು ನಿಮ್ಮ ಸಮುದಾಯದ ಎಲ್ಲಾ ಒಂದು ಮಕ್ಕಳು ಸಹ ಉನ್ನತ ಸ್ಥಾನಕ್ಕೆ ತಲುಪ್ಲಿ ಅಂತ ನಾನು ಕೋರ್ಕೊಳ್ತಾ ಇವತ್ತು ಇಲ್ಲಿಗೆ ನಾನು ಅಟೆಂಡ್ ಆಗಿ ಎರಡು ಮಾತುಗಳನ್ನ ಆಡೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಸಹ ಧನ್ಯವಾದ.
ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಎಷ್ಟು ನಾನು ನೋಡಿದ್ದೀನಿ, ಬಹಳಷ್ಟು ಕಷ್ಟಜೀವಿಗಳು. ಯಾಕಂದ್ರೆ ಅವತ್ತಿನ ದುಡಿಮೆ, ಅವತ್ತಿನ ಜೀವನ ಆ ರೀತಿ ಇದ್ರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸಮಾಜ ಕೂಡ ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಜಯಂತಿ. ಯಾಕಂದ್ರೆ ಮಡಿವಾಳ ಮಾಚಿದೇವರಿಗೆ ಒಂದು ದೇವಸ್ಥಾನ ಕಟ್ಟಿಸಿದೀರಾ, ಅವ್ರನ್ನ ಪ್ರತಿ ದಿವಸ ಪೂಜಿಸ್ತಾ ನಿಮ್ಮ ಕುಲದೇವ್ರನ್ನ, ಯಾಕಂದ್ರೆ ನಿಮ್ಮ ಯಾವತ್ತು ಕಸುಬು ಅವರು ಹಾಕೊಟ್ಟಂತ ದಾರಿ ಅಂತ ನಾನು ಕೂಡ ತಿಳ್ಕೊಂತೀನಿ. ಈ ಒಂದು ವಿಚಾರದಲ್ಲಿ ನಿಮ್ಮ ಕಾರ್ಯ ಶ್ಲಾಘನೀಯ ಅಂತ ನಾನು ಕೂಡ ಭಾವನೆ ಮಾಡ್ಕೊತೇನೆ. ಯಾಕಂದ್ರೆ ಪ್ರತಿ ವರ್ಷ, ಯಾಕಂದ್ರೆ ಈ ಒಂದೊಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಸುಮ್ಮನೆ ಸರಳವಲ್ಲ. ಮಿನಿಮಮ್ ಅವ್ರಿಗೆ ಸಾವಿರಾರು ರೂಪಾಯಿ ಖರ್ಚು ಬಂದಿರುತ್ತೆ, ಲಕ್ಷಾಂತರ ರೂಪಾಯಿ. ಯಾಕಂದ್ರೆ ಒಂದು ಕಾರ್ಯಕ್ರಮಕ್ಕೆ ಅವ್ರು ಎಷ್ಟು ಎಂಟತ್ತು ದಿವಸ ಶ್ರಮ ಹಾಕಿ ಕಾರ್ಯಕ್ರಮ ಮಾಡಿರ್ತಾರೆ. ಈ ಕಾರ್ಯಕ್ರಮದ ಮುಖಾಂತರ ಈಗ ಬಹಳಷ್ಟು ಮಹನೀಯರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಆದಷ್ಟು.